ಹೋಗೆ ಹೋಗೆ ಹೊರಕ್ಕೆ. ಹಾಂ, ಇಬ್ಬರಲ್ಲಿ ದಬ್ಬಿರು ಬರಂಗಿಲ್ಲ. ಎಳೆಯತೆ ಹೇಳ್ತೀನಿ ಜುಟ್ಟು ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡೆ ಅಮ್ಮ ಎಳಿತಿರೋದು. ಬಾರೈ, ನಿನ್ನ ಬ್ಯಾಗ್ ತೆಗ್ದು ಎಸ್ತಿದೀವಿ, ತಕೊಂಡು ಹೋಗು ಬಾಸಿಕೆ ಹೇಳ್ತೀನಿ ಜಾಡ್ಸಿ. ಓ ಹೋಗಲ್ಲ ಅಂತಾಳೆ, ಸುಮ್ಮನೆ ಬಿಡ್ತಾರೆ. ಹೋಗಲ್ಲ ಅಂದೇಡ್ಕೆ ಸುಮ್ಮನೆ ಬಿಡ್ತಾರೆ ಅಂತ ತಿಳ್ಕೊಂಡವಳಿ. ಜುಟ್ಟು ಹಿಡ್ದು ಹೊರಕ್ ಬಿಟ್ಟಿದ್ವಿ ಇವತ್ತು. ಓ ಏನೋ ತಿಳ್ಕೊಬಿಟ್ಟಿದ್ಯಾ? ಹಿಂಗೆಲ್ಲ ಮಾಡಿದ್ರು ನಿನ್ನ ನಮ್ಮ ಮನೆಗೆ ಇಕ್ಕೊಂಡು ಕುಕ್ಕಂತೀವಿ ಅಂತ ತಿಳ್ಕೊಂಡಿದೀಯೇ.
ಬಿಡತ್ತೇನ ಹೋಗುತ್ತೆ, ಸುಮ್ಮನಿರ್ರಿ ಇಪ್ಪಟ್ಟು. ನಡಿಯಮ್ಮ ರೀಟಮ್ಮ, ನೀನು ಹಿಂಗೆಲ್ಲ ಜುಟ್ಟು ಇಟ್ಕೊಂಡು ವಾರ ಕೆಳಗಿಸ್ಕೆಮ ಅಂತದ್ದು ಏನು ಬಂದಿತ್ತು ನಿನಗೆ? ಹಾಂ, ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗಿದ್ರೆ ಯಾರು ಯಾತು ಮಾತಾಡ್ತಿರ್ಲಿಲ್ಲ. ಅಲ್ಲ ಕಣಮ್ಮ, ನೀನು ದುಡ್ಡು ಇಟ್ಕೊಂಡು ಎಳಿಯ ತಕನ ಇಂಥದ್ದು ಮಾಡ್ಕೊಂಡು ಹೇಳ ಮತ್ತೆ ನೀನು. ಏ ಹೋಗು, ನನಗೇನ ಈ ಸರ್ ಬರಲ್ಲ ಮತ್ತಾಯಿ, ಹೋಗು ಸುಮ್ಮನೆ ನಿನ್ನ ಬ್ಯಾಗ್ ತಕೊಂಡು ನಿನ್ನ ಪಾಡಿಗೆ ನೀನು ಇರಮ್ಮ. ಇನ್ನೊಂದು ಹದಿನೈದು ದಿನ ಬಿಟ್ಟು ನಮಗೆ ದುಡ್ಡು ಕೊಡು.
ನಾನಿಂತ ಮಾಡಿಲ್ಲ ಸಣ್ಣ ಪಣಯ್ಯ, ನಾನಂತೂ ಕಳ್ಳೆ ಅಲ್ಲ ಸಣ್ಣ ಪಣಯ್ಯ, ನಾನು ಕಳ್ಳೆ ಅಲ್ಲ. ಸುಮ್ಮನೆ ಅಂತ ನಿಷ್ಠರ ಓದ್ಕೊಳಂಗ ಸಣ್ಣ ಪಣಯ್ಯ. ಅರೆ ಹೋಗ ಅಸ್ಕೆ. ಓ ಇನ್ನು ನಾನು ಕಳ್ಳೆ ಅಲ್ಲ ಕಳ್ಳೆ ಅಲ್ಲ ಅಂತ ಆಗ್ಲಲ್ಲ ಹೇಳ್ತಾಳೆ. ಬಾರೆ ಇಸ್ಕೆ. ಓ ಲೌಡಿ ಬಾರೆ ಇಸಿಕೆ. ನಾನಂತೂ ಕಳ್ಳೆ ಅಲ್ಲ ಅಂತ ಹೇಳ್ತಾ ಇರೋದು. ನಾನು ಒಪ್ಕೆಮಲ್ಲ, ಏನೇ ಅಂದ್ರೆ ಒಪ್ಕೆಮಲ್ಲ. ಅದ್ಯಾರು ಎತ್ತ ಅಂತ ಹೇಳಿ ಕಂಡಿಡಿತೀನಿ, ಬಿಡಲ್ಲ ನೋಡು ಸಣ್ಣಪಣ. ನಿನ್ನ ಮುಂದೆ ಅವ್ರು ಬಂದು ಕ್ಷಮೆ ಕೇಳಬೇಕು, ಅಲ್ಲೇವರೆಗೂ ನಾನು ಬಿಡೋದಿಲ್ಲ. ಇದನ್ನ ಯಾರು ಮಾಡ್ಯಾರ ಅಂತ ಇದು ಬೈಲ್ಗೆ ಎಳೆಯೋವರೆಗೂ ನಾನು ಬಿಡೋದಿಲ್ಲ ಬಿಡೋದಿಲ್ಲ ಬಿಡೋದಿಲ್ಲ. ಅಲ್ಲ ನೋಡಿ ಎಂತೆಂಥ ಕೆಲಸ ಮಾಡ್ತಾರೆ ಜನ. ನಾವು ಅವ್ರ ಸುದ್ದಿಗೆ ಹೋಗ್ಲಿಲ್ಲ ಅಂದ್ರೆ, ಅವ್ರ ಸವಾಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನೋಡಿ ಇಂಥವೇ ಮಾಡೋದು.
ಈಗ ಹೆಚ್ಚಾಗಿ ಮಾತು ಬೇಡ, ಗಲಾಟೆ ಬೇಡ, ಗದ್ದಲೆ ಬೇಡ, ಸುಮ್ಮನೆ ಹೋಗೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ.
ನೋಡ್ಲಿ ಬಿಡು, ನೀವು ಆ ಕಡೆ ಬಾಕ್ಲ ಕನನ ಕರ್ಕೊಂಡು ಹೋಗ್ಲಿಲ್ಲ, ಈ ಕಡೆ ಬಾಕ್ಲ ಕೇಳ್ಕೊಂಬಂದ್ರೆ ಎಲ್ಲ ಜನ ನೋಡಂಗೆ. ಹ್ಞೂ, ನಮ್ಮ ಮರ್ಯಾದೆ ಹೋಗ್ಲಿ ಅಂತ. ನಿಮ್ದು ಹೋಗುತ್ತೆ, ನಮ್ದು ಹೋಗುತ್ತೆ. ನಿಮ್ಮನ್ನು ಆಡ್ಕೊಂತಾರೆ, ನಮ್ಮನ್ನು ಆಡ್ಕೊಂತಾರೆ. ಹ್ಞೂ, ಏನು ಒಬ್ಳನ್ನೇ ಆಡ್ಕೊಂತಾರೆ ನಮ್ಮನ್ನೇನು? ನೀವು ಏನು ಹಂಗೇನೆ ಹಂಗೆ ಹೊರ ಕೇಳ್ಕೊಂಬಂದು ಬ್ಯಾಗ್ ಎಸ್ದು ಹಿಂಗೆ ಮಾಡೋ ಅಂಥದ್ದೇನಿರಲಿಲ್ಲ.
ಯಾಕೆ ಏನಾತ್ ಪದ್ಮ?
ಏ ನಾನು ಕಿವಕಿಕ್ಕಮ್ಮ ಮದುವೆಗೆ ಹೋಗೋಣ ಅಂತ ಹೇಳಿ ತೆಗ್ದಿಕ್ಕಿದ್ರೆ ಅವನ್ ತೆಗ್ದು ಬ್ಯಾಗ್ನಾಗ ಇಕ್ಕೊಂಡಾಳು. ಕೇಳಿದ್ರೆ ನನಗೆ ಗೊತ್ತೇ ಇಲ್ಲ ಅಂದ್ಲು. ಬ್ಯಾಗ್ ಚೆಕ್ ಮಾಡಿ ಅದಕ್ಕೆ ಸಿಗೇ ಬಿದ್ಲು. ಅದಕ್ಕೇನೆ ನಮ್ಮ ಮನೆಯಾಗಿರ್ಬೇಡಮ್ಮ ನೀನು, ಹಸಿಕ್ ಹೋಗ್ತಾ ಇರು ಅಂತೇಳಿ ಅದಕ್ಕೆ ಹಸಿಕೆ ಕಳಿಸ್ತಾ ಇರೋದು. ನಿನ್ನ ಮನೆಗೆ ನೀನು ಹೋಗಮ್ಮ, ಹೋಗು, ನಿನ್ನ ಮಗನ ತಗನ ಇರು, ನಿನ್ನ ಸೊಸೆ ತಗನ ಇರು, ಯಾರು ತಗನ ಇರು, ನಮ್ಮ ಮನೆಯಾಗ ಬೇಡಮ್ಮ ನೀನು ಜಾಗಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಅದಕ್ಕೆ ಹೇಳೋದು ನಿನಗೆ ಒಡವೆ ಪಡವೆ. ನಾನು ಹೇಳೇ ಹೋಗಿದ್ದೀನಿ ಒಡವೆ ಓ ಹುಷಾರ್ ಕಣಮ್ಮ, ಒಡವೆ ನೀನು ಬರೀ ಅರ್ಜೆಂಟ್ನಾಗ ಎಲ್ಗಾನ ಹೋಗ್ಬೇಕಾರೆ ಅರ್ಜೆಂಟ್ನಾಗ ಇಕ್ಕೊಂಡು ಹೋಗೋದೆ. ಒಡವೆ ಮಾತ್ರ ಇವಾಗಿನ ಕಾಲದಾಗ ಅರ್ಜೆಂಟ್ನಾಗ ಇಕ್ಕೊಂಡು ಹೋಗ್ಬಾರ್ದು, ಮೆಲ್ಲಕ್ಕೆ ಇಕ್ಕೊಂಡು ಹೋಗ್ಬೇಕು. ಯಾವ ಒಡವೆನೇ ಆಗ್ಲೇಳು ಒಟ್ಟು ತಿರ್ಪ ಪರ್ಪ ಅಲ್ಲೂ ಇಲ್ಲೂ ಬೀಳ್ತವೆ ಅಂತ ಹೇಳಿ ಹೇಳಿದ್ದೀನಿ. ಹಾಂ, ಹೋದ್ ಸತಿ ಹೋಗ್ಬೇಕಾರ್ಲೇನೆ ಒಂದು ನೀನು ಎಲ್ಗ ಹೋಗ್ಬೇಕಾರೆ ಒಂದು ಸತಿ ಯಾವಾಗಲೂ ಗೊಟ್ಟ ಕಳಿಕೊಂಡಿದ್ದೆ, ಒಟ್ಟು ಸೆಂದೆ ಸೆಂದಕ್ಕೆ ಬಿದ್ದು ಸಿಲ ಸೆಂದಕ್ಕೆ ಸಿಗ್ ಸಿಗಲಿಲ್ಲ. ಅದಕ್ಕೇ ನಾನು ಅವಸರದ ಮಾತ್ರ ಒಡವೆ ಇಕ್ಕೊಂಡು ಹೋಗ್ಬೇಡ, ಇಲ್ಲಾಂದ್ರೆ ಹೆಂಗಿರ್ತೀಯ ಹಂಗೆ ಹೋಗು. ಇಲ್ಲ ಒಂದು ಕ್ಷಣ ಮುಂದಾಗ್ಲೇ ರೆಡಿಯಾಗಿ ಒಡವೆ ಪಡವೆ ಇಕ್ಕೊಂಡು ಅಚ್ಚುಕಟ್ಟಾಗಿ ಕುಕ್ಕಬೇಕು. ಆ ಥರದಾಗ ಯಾವತ್ತು ಒಡವೆ ಹಾಕ್ಕೊಂಡು ಹೋಗ್ಬಾರ್ದು. ಹಿಂಗೆ ನಾನು ಹೇಳಿದ್ದೀನಿ. ತೆಗ್ದಿಕ್ಕಿ ಆ ಥರದಾಗ ನೀರು ಇಕ್ಕೊಂಬಕ್ಕೆ ಹೋಗ್ಯವಳೆ. ಈಗ ಹಿಂಗೆ ಮಾಡ್ಯವ್ರೆ ಅವ್ರನ್ನೇನು ನಂಬೋದು? ನೀನು ಹುಷಾರಾಗಿರ್ಬೇಕಾ? ಹಾಂ, ನಮ್ಮ ಒಡವೆಗೆ ನಾವು ಬುದ್ಧಿವಂತರಾಗಬೇಕು, ಯಾರೇನೇನು ಬುದ್ಧಿವಂತರಾಗಲ್ಲ. ಹಾಂ, ಎಲ್ಲ ಯಾರೇನು ಕೊಡಲ್ಲ. ಈಗ ತಗೊಂಡಿದ್ರೆ ಒಂದು ಗ್ರಾಮ್ ಅಲ್ಲ, ಒಂದು ಒಂದು ಇದು ಅರ್ಧ ಗ್ರಾಮ್ ಸಿಕ್ಕಿರ್ ಸಾಕು ಬಂಗಾರ ಅಂತಾರೆ ಇವಾಗಿನ ಕಾಲದಾಗೆ.
ಶಂಕ್ರಿ, ನಾನು ಮಾತ್ರ ತಗೊಂಡಿಲ್ಲ ಕಣೋ. ಯಾರು ಹೇಳಿ ಏನು ಹೇಳಿದ್ರು ಪರವಾಗಿಲ್ಲ, ನಾನು ಮಾತ್ರ ತಗೊಂಡಿಲ್ಲ ಕಣಪ್ಪ. ಇದ್ದಿದ್ದಂಗೆ ಹೇಳ್ತೀನಿ. ಅದು ಯಾರು ತಗೊಂಡವ್ರು, ಅದು ಯಾರು ಇದು ಮಾಡ್ಯಾರಂತ ನಾನಂತೂ ಕಂಡಿಡಿದಲ್ಲೇ ಅಂತ ಬಿಡಲ್ಲ. ಕರ್ಕೊಂಬಂದು ಚೇರ್ಮನ್ ಸಣ್ಣಪಣ ಇಂತಾಗುನು ಸತ್ಯಕ್ಕ ಇಂತಾಗ ಇಬ್ರು ಅಣ್ಣಗೂ ಕಾಳಿಗೆ ಬೀಳಿಸ್ತೀನಿ.
ಅದು ಯಾರು ತಾಂಡವ್ರೆ ಎಂಬುದು ಗೊತ್ತಾಗ್ಲಿ ಒಂದು ಸುಸಾನ. ಎಲ್ಲ ಜನ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅವ್ರಿಗೂ ಅರಸಾಗ್ಲಿ, ಎಲ್ಲರಿಗೂ ಅಂಬ್ತೀನಿ. ಹ್ಞೂ ಅದು ಯಾವಳು ನಾನು ಸಣ್ಣ ಪಣಯ ಸತ್ಯಕ ಯಾ ಸೆನಕಿರತ್ಕೆ ಇನ್ಯಾವಳ್ರಿ ಹಿಂಗೆ ಮಾಡಿದ್ದು? ಅದು ಯಾವಳು ಅಂಬೋದು ನನಗೆ ಗೊತ್ತೈತೆ. ಹ್ಞೂ ಗೊತ್ತಾಗ್ಲಿ, ಅವಾಗ ಇದನ್ನು ಮಾಡ್ತೀನಿ. ಓ ಇಲ್ಲದೆಲ್ಲ ತರ ತೆಗಡಿಕ್ಕಿ ತಂದಿಕ್ಕಿ ಅಲ್ಲ ಬಂದು ಎಂಥ ಕೆಲಸ ಮಾಡಿದ್ರಿ? ನಿಮ್ಗೆ ಇನ್ನೇನು ಹೇಳ್ಬೇಕಿ? ಎಂಥ ಮನ್ಯಾಳ್ ಮುಂಡೇರಿ ನೀವು, ಮನೆ ಹಾಳು ಮಾಡ್ತೀರಲ್ಲಿ, ಯಾವಳ್ರಿ ಹಿಂಗೆ ಮಾಡಿರೋದು? ಯಾರನ್ನು ಬೈಕೊಂಡ್ರಿ ಏನಂತೆ ರೀ ತಮ್ಮ? ಸುಮ್ಮನೆ ಹೋಗಿ ಇವಾಗ ಅವರು ನಮ್ಮ ಮನೆಯಾಗ ಇರಬೇಡ ಅಂತ ಇದಾರಲ್ಲ, ಯಾರೇ ಆಗಲಿ ಕೆಟ್ಟು ಬಂದಾಗ ಮನೆಯಾಗ ಇರೋಕೆ ಇಷ್ಟಪಡಲ್ಲ. ಸೆನಕ್ಕಿದ್ದಾಗ ಏನು ಬೇಕಾದ್ರೂ ಎಲ್ಲ ಸೀಗಿರುತ್ತೆ. ಹಾಂ, ಒಂದೀಟ್ ಕೆಟ್ಟು ಬಂದೈತೆ ಅಂದರೆ ಎಲ್ಲ ಕೈನೇನೆ. ಆಗ ಹಂಗೆ ಸುಮ್ಮನೆ ಆರಾಮಾಗೆ ಇವಾಗ ಸುಮ್ಮನೆ ಹೋಗತ್ ಕಲೀನಿ. ಸುಮ್ಮ ಬ್ಯಾಗ್ ತಗೊಂಡು ನಿನ್ನ ಮನೆಗೆ ನೀನು ಹೋದ್ರೆ ನೀನು ಅಂಗಡಿ ತಗಾದ್ರೂ ಇಟ್ಕೊಂಡು ಜೀವನ ಮಾಡ್ಬೋದು. ಅಲ್ಲ ಗೊತ್ತೈತೆ ಬಿಡ, ಅದು ಬೇರೆ ಪ್ರಶ್ನೆ. ನಾನು ಅಂಗಡಿ ವ್ಯಾಪಾರ ಮಾಡ್ಕೊಂಬೋದು ಗೊತ್ತೈತೆ, ನಾನು ದುಡ್ಕೊಂಬೋದು ಗೊತ್ತೈತೆ, ನಾನು ಹೆಂಗೆ ದುಡ್ಕೋಬೇಕು ಏನು ನಾನು ಎಲ್ಲ ಕಂಡ್ಕೊಂಡಿದ್ದೀನಿ. ಅಲ್ಲ ನೋಡಿ, ನಾನು ಸುಮ್ಮನೆ ಕಳ್ಳಿ ಎಂಬ ಪಟ್ಟ ಹೊತ್ಕೊಂಡ್ನಲ್ಲಪ್ಪ, ಸುಮ್ಮನೆ ಕಳ್ಳಿ ಆದ್ನಲ್ಲಪ್ಪ, ನಾನು ಎಲ್ಲರ ಕಣ್ಣೆದ್ರಿಗೂ ಕಳ್ಳಿ ಅಂತ ಅನ್ನಿಸ್ಕೊಂಡ್ನಲ್ಲಪ್ಪ. ನಾನು ಮಾಡಿಲ್ಲ ತಪ್ಪಿಗೂ ಇವತ್ತು ನಾನು ಸುಮ್ಮ ಸುಮ್ಮನೆ ಈ ರೀತಿ ಮ್, ಕಳ್ಳಿ ಎಂಬ ಪಟ್ಟ ಕಟ್ಟಿಸ್ಕೊಂಡ್ನಲ್ಲಪ್ಪ ಅನ್ನೋದೊಂದು ಬೇಜಾರಾಗ್ಬಿಟ್ಟೈತಿ. ನಾನು ಇಂಥ ಮಾಡಿಲ್ಲ ಮಾಡಿಲ್ಲ ಮಾಡಿಲ್ಲ. ಮಾತಾಡ್ಬೇಡವೆ ನೀನು, ಪದೇ ಪದೇ ಮಾಡಿಲ್ಲ ಮಾಡಿಲ್ಲ, ನಾನು ನೋಡೇ ಇಲ್ಲ ಅಂತ ಅಂದಳು. ಗರ್ಮ ಮತ್ತೆ ಬ್ಯಾಗ್ನಾಗ ಹೆಂಗೆ ಅವಕ್ಕೇನು ಕಾಲು ಬಂದಿದ್ವೇನಿ? ಹಾಂ, ಇನ್ನು ನಾನು ತಾಂಡಿಲ್ಲ, ಪಾಪ ಅವಳು ತಾಂಡಿಲ್ಲ. ನೀರು ಐಕೆ ಮಗ್ ಬಂದ ಹೋದಳೆನೆ ನೋಡಿ ಅವಳೆ ಇರ್ಲಿಲ್ಲ, ಅದಕ್ಕೆ ಕೇಳವಳೆ, ಅಲ್ಲೇ ಇಕ್ ಬಂದವಳೆ ಅಂತೆ. ಅಲ್ಲ ಏನು ಕೇಳಿದ್ರಾಗ ಏನು ತಪ್ಪೈತೆ? ಮತ್ತೆ ನಮ್ಮ ಒಡವೆ ವ್ಯವಸ್ಥೆ ನಾವು ಕೇಳಕ್ಕಿಲ್ಲ, ನಮ್ಮ ಒಡವೆ ನಾವು ಕೇಳ್ಕೊಂಡಿದೀವಿ. ಹ್ಞೂ ನಿನ್ನೇನೇನು ನಾವೇನು ಯಾತು ಕೇಳಿಲ್ಲ.
ಈಗ ರೀತಮ್ಮ, ನೀನು ಸುಮ್ಮನೆ ಸ್ಯಾನೆ ಮಾತಾಡಕ್ ಹೋಗ್ಬೇಡ. ನಿಂದು ಎಷ್ಟೈತೆ ಅಷ್ಟು ನೋಡ್ಕೆ, ಸರಿನೇ? ಈಗ ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ನಿಂದು ಎಷ್ಟೈತೆ ಅಷ್ಟು ನೋಡ್ಕೊಂಡು ತೆಪ್ಪನ್ ಬಿದ್ದಿರೋದ್ಕಲ್ಲಿ ಸುಮ್ಮನೆ ಜಾಸ್ತಿಗ ಮಾತಾಡಕ್ ಹೋಗ್ಬೇಡ. ಹೋಗು, ನಿನ್ನ ಪಾಡಿಗೆ ನೀನು ಹೋಗ್ತಾ ಇದೀಯಾ, ನಿನ್ನ ಪಾಡಿಗೆ ನೀನು ಎಲ್ಲ ನೆಮ್ಮದಿಗೆ ಜೀವನ ಮಾಡು, ಸರಿನೇ? ಯಾತು ನೀನು ಒಬ್ರನ್ನ ಇದು ಮಾಡಕ್ ಹೋಗ್ಬೇಡ. ಯಾರು ತಂದಿಕ್ಕಲ್ಲ. ನಮ್ಮ ಮನೆಗೇನು ಒಡವೆ ಐತೆ ಅಂತ ಯಾರಿಗೇನು ಗೊತ್ತಿರ್ಲಿಲ್ಲ, ತೆಗ್ದಿಕ್ಕೈತೆ ಅಂತೇಳಿ ಯಾರಿಗೇನು ಗೊತ್ತಿರ್ಲಿಲ್ಲ, ಎಮ್ಮೆಲ್ಲ ಕಡೆಗೆ ತೆಗ್ದಿಕ್ಕೈತೆ ಅಂತೇಳಿ ಯಾರೇನು ಬಂದು ನೋಡಿರ್ಲಿಲ್ಲ. ಹಾಂ, ನೀನು ತಾಂಡಿದೀಯ, ಸುಮ್ಮನೆ ತಾಂಡು ಯಾಕೆ ಹಿಂಗೆ ಡೂಪ್ ಇಡ್ತೀಯ? ಹಾಂ, ಏನು ತಾಂಡೇ ಇಲ್ಲ ಅಂಬ ಥರ ಮಾತಾಡ್ತಾ ಇದೀಯ?
ಸಣ್ಣ ಪಣಯ್ಯ, ನಾನು ಯಾವುದೇ ಕಾರಣಕ್ಕೂ ನಾನು ಕಳ್ಳಿ ಅಲ್ಲ, ಕಳ್ಳಿ ಅಲ್ಲ, ಕಳ್ಳಿ ಅಲ್ಲ. ಎಷ್ಟು ಜನ ಮುಂದೆ ಬೇಕಾದ್ರೂ ನಿಲ್ಲಿಸು, ನಾನು ಹೇಳ್ತೀನಿ. ಅದೇನು ಮಾಡ್ಬೇಕಂತ ಇದೆಯಾ ಮಾಡ್ರಿ. ಇವಳು ಪದ್ಮ ಆ, ಅದೇ ಬೇಕಲ್ಲ ನನಗೆ ಈ ರೀತಿ ಮಾಡ್ತಾ ಇದ್ದಾಳೆ.
ಇವಾಗ ರೀತಕ್ಕ ಸುಮ್ಮನೆ ಯಾಕೆ ಈಗ ನೀನು ತಾಂಡಿಲ್ಲ ಅಂತ ನೀನು ಹೇಳೋದು, ತಾಂಡವ್ರೆ ಅಂತ ಅವ್ರು ಹೇಳೋದು ಒಟ್ಟು ಸವಾಸಲ್ಲ. ಇವಾಗ ನಿನ್ನ ಮನೆಯಾಗಿರೋದಕ್ಕೆ ತಾನೇ ಇದು ಬಂದಿರೋದು, ಇಲ್ದಿದ್ರೆ ಯಾರು ಕೇಳೋರು? ಹಾಂ, ಇವಾಗ ಇವಾಗ ಬೇರೆ ಯಾರನ್ನ ಕೇಳ್ತಾರಾ? ಇಲ್ಲ ತಾನೇ, ಇರೋದಕ್ಕೆ ತಾನೇ ಕೇಳೋದು. ಸುಮ್ಮನೆ ಇವಾಗ ಯಾಕೆ ಹೋಗೀಗ ಜನ ಎಲ್ಲನ ಕೇರಾಗೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ ನೋಡು. ಆ ಕಡೆಗೆ ನಿಮ್ಮ ಮೈದ್ನ ಮೈದ್ನ ಹೆಂಡ್ತಿ ಅವರೆಲ್ಲನ ಹೆಂಗೆ ನೋಡ್ತಾ ಇದ್ದಾರೆ, ಸೊಸೆ ದೀಪು, ಸಂತಪ್ಪ, ನಮ್ಮ ಸಣಮಯ್ಯ ಎಲ್ಲರೂ ನೋಡ್ತಾ ಇದ್ದಾರೆ.
ಎಲ್ಲರೂ ನೋಡ್ಲಿ ಅಂತಲೇ ನಿಮ್ಮ ಅಮ್ಮ ಇನ್ನೂ ನಿನ್ನ ಹೆಂಡ್ತಿ ಹಿಂಗೆ ಮಾಡ್ತಾ ಇದ್ದಾರೆ ನೋಡು. ಎಲ್ಲರೂ ನೋಡಲಿ, ಚೆನ್ನಾಗಿದ್ದಾರೆ, ಗುದ್ದಾಡ್ತಾ ಇದ್ದಾರೆ ಅಂತ ಅನ್ಕಂಬ್ಲಿ ಅಂತ ಹಿಂಗೆ ಮಾಡ್ತಾ ಇದ್ದಾರೆ. ನೀನು ಮುಟ್ಟಬಾರ್ದಾಗಿತ್ತು, ಕಿವಿಗಳ ತಾಂಡಿದ್ದೇ ಬಂದಿರೋದು, ತಾಂಡ್ಬಾರ್ದಾಗಿತ್ತು. ನಾವೆಲ್ಲ ಮುಂದಲ್ಲಿ ಯೋಚನೆ ಮಾಡ್ಬೇಕಾಯ್ತಲ್ಲ, ಆಡ್ಕೆಂತಾರಲ್ಲಪ್ಪ ಗೊತ್ತಾದ್ರೆ ಅಂತ ನೀನು ಯೋಚನೆ ಮಾಡಬೇಕಾಗಿತ್ತು.
ಏನು ಯೋಚನೆ ಮಾಡಿದ್ರೆ ಏನಕ್ಕೆ ಬಂದಂಗೆ ಅಲ್ಲೇ ಆಗೋಗ್ಬಿಟ್ಟೈತಿ. ಇನ್ನು ಎಷ್ಟು ಮಾತಾಡಿರೋನು ಇಷ್ಟೇನೆ ಮಾತಾಡಿದ್ದ, ನಾವು ಹಗ್ಲೆಲ್ಲ ಮಾತಾಡೋಕ್ಕೆ ತಯಾರಿಲ್ಲ. ಸುಮ್ಮನೆ ಇಲ್ಲಿಂದನ ಹೋಗೋದ್ ಕಲೀರಿ ಅಷ್ಟೇ. ಸುಮ್ಮನೆ ಜಾಸ್ತಿ ಹೆಚ್ಚಾಗಿ ಮಾತಾಡೋಕ್ಕೆ ನಮಗೆ ಟೈಮ್ ಇಲ್ಲ.
ಬಿಡಲ್ಲ, ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಕಂಡು ಹಿಡಿತೀನಿ. ಯಾರು ಇಂಥ ಬದುಕು ಮಾಡಿರೋದು, ಯಾರು ನನ್ನ ಬ್ಯಾಗ್ನಾಗ ಒಡವೆ ತಂದಿಕ್ಕಿರೋದು ಅಂತ ಕಂಡು ಹಿಡಿತೀನಿ. ನಾನು ಬಿಡಲ್ಲ ಬಿಡಲ್ಲ. ನಾನು ಇಲ್ಲೋಡು, ನಾನು ಮನ್ಸಿಗೆ ಹಾಕೊಂಡಿದ್ದೀನಿ ಅಂದ್ರೆ ಅದ್ರ ಕತೆನೇ ಬೇರೆ. ನಾನು ಬಿಡು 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 ಅಂತ ಸುಮ್ಮನಿದ್ದೀನಿ. ಈಗ ಹೆಂಗೋ ಹೋಗ ಮರ್ಯಾದೆ ಹೆಂಗೋ ಹೋಗ್ಬಿಟ್ಟೈತೆ. ಎಲ್ಲರೂ ನಿನ್ಕೊಂಡು ನೋಡ್ತಾ ಇದ್ದಾರೆ, ಎಲ್ಲರಿಗೂ ಆಲ್ರೆಡಿ ಅಲ್ಲೇ ವಿಷಯ ಎಲ್ಲ ಗೊತ್ತಾಗ್ಬಿಟ್ಟೈತೆ. ಇನ್ನು ನಾನು ಬಿಡಲ್ಲ. ಹ್ಞೂ ಗೊತ್ತಾಗ್ಲೇಳು, ಆಡ್ಕೆಂಬ್ಲೇಳು, ಏನು ಆಡ್ಕೆಂಬ ಒಬ್ರಾಳು ಇಕ್ಕೊಂಡು ಮಾತಾಡ್ಕೆಂಬ್ಲೇಳು, ನಾನೇನು ತಲೆ ಕೆಡಿಸ್ಕೊಂಬಲ್ಲಿ ಪಟ್ ಅದೇನಾಗುತ್ತಾ ಆಗಲಿ ನೋಡೇ ಬಿಡೋಣ. ಓ ಅದೇನಾಗುತ್ತಾ ಆಗಲಿ, ಹೋಗು, ಅದೇನು ಮಾಡ್ಬೇಕಂತ ಇದೆಯಾ ಅದನ್ನ ಮಾಡು. ಆಮೇಲೆ ನೋಡ, ನಾವು ಮುಂದೆ ನೋಡ್ಕೊಂತೀವಿ. ಕರ್ಕೊಂಬಂದು ಮನೆ ಕಿಕ್ಕೊಂಡಿದ್ದಿ ಇಂಥವು ಯಾರನ್ನ ಮಾಡಿರೆ ಸಹಿಸ್ಕೊಂತಾರೇನ ಯಾರು ನನ್ನ ನಾಲ್ವರು ಮುಂದ್ಕೆ ಹಾಕಿರ್ ಕೇಳೋಣ. ಅದೇಲಿ ಹೋಗಿ ನಾಲ್ವರು ಮುಂದ್ಕೆ ಹಾಕಿರ್ ಕೇಳೋಣ, ಮಾಡೋಗಿ ಅದೇನು ಮಾಡ್ತೀಯ? ಸುಮ್ಮನೆ ಬರೇ ಬಾಯ್ ಮಾಡೋದಲ್ಲ. ನಾವು ಸುಮ್ಮನೆ ಹೋಗಿ ಅಂತ ಹೇಳಿ ಒಳ್ಳೆ ಮಾತನಾಗ ಹೇಳಿದೀವಿ. ಹ್ಞೂ ಸುಮ್ಮನೆ ಒಳ್ಳೆ ಮಾತನ್ನ ನೀನು ಹೋಗಿದ್ರೆ ಯಾರೇನು ಮಾತಾಡ್ತಿರ್ಲಿಲ್ಲ, ನೀನು ಹೊರಕ್ಕೂ ಎಳಿತಿರ್ಲಿಲ್ಲ, ಒಳಕ್ಕೂ ಇಳ್ಕೊಂತಿರ್ಲಿಲ್ಲ, ಯಾಂಥದ್ದು ಇಲ್ಲ. ಗಳಮ್ಮ ನಮ್ಮ ಮನೆಯಾಗ ನಿನಗೆ ಜಾಗಿಲ್ಲ, ಹೋಗು, ನೀನು ನಿನ್ನ ಪಾಡಿಗೆ ನೀನು ಅಂತ ನಾವು ಒಳ್ಳೆ ಮಾತನಾಗ ಹೇಳ್ದೇಟ್ಕೆ ನೀನು ಹೊರ್ತ್ಕೊಂಡು ಸುಮ್ಮನೆ ಬಂದಿದ್ರೆ ಹಾಂ ನಿನಗಿರೋ ಬೆಲೆ ಗೌರವ ಇರೇ ಇದ್ದೇ ಇರೋದ. ಸುಮ್ಮನೆ ಯಾಕೆ ನೀನು ಇದು ಮಾಡ್ಕೋಬೇಕಾಯ್ತು ಗೊಟ್ಟು ಗುದ್ದಾಡ್ಕೊಂಡು? ಸುಮ್ಮನೆ ನಮ್ಮ ನಮ್ಮ ಪಾಡಿಗೆ ನಾವು ಇರ್ತಿದ್, ನಿಮ್ಮ ಪಾಡಿಗೆ ನಿನ್ನ ಪಾಡಿಗೆ ನೀನು ಇದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ, ಯಾವ ಜನನೂ ನಿನ್ಕೊಂಡು ನೋಡ್ತಿರ್ಲಿಲ್ಲ, ಯಾಕೆ ಎರಗಳಾರ ಹೆಂಗಸ್ರು ನೋಡ್ತಿರ್ಲಿಲ್ಲ. ಇವಳ್ದೆಲ್ಲ ಏನು ಹೇಳ್ತೀಯ ಬಿಡತ್ತೆ ನಾಟಕ, ನನಗೆ ಗೊತ್ತೈತೆ. ಬೋಲ್ ನಾಟಕ ಆಡೋದು ಕಲ್ತಾಳ ಇವಳು ಆಲೇನೆ. ಎಲ್ಲಾರ ತಗೋನು ಮಗನ್ ತಗೋನು ಗಂಡನ್ ತಗೋನು ನಾಟಕ ಆಡ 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 ಕಲ್ತ ಅಭ್ಯಾಸ ಆಗ್ಬಿಟ್ಟೈತೆ ಆಲೇನೆ ಅವಳಿಗೆ. ಆಲೆ ಅಭ್ಯಾಸ ಅಂದ್ರೆ ಅಭ್ಯಾಸ, ಅಲೆ ಅಭ್ಯಾಸ ಬಲ ಏನು ಮಾಡೋಕ್ಕಾಗಲ್ಲ. ಹ್ಞೂ ಅಭ್ಯಾಸ ಬಲ ನನಗೆ ಗೊತ್ತಿಲ್ವೇ ನಿಂಗೆ ಗಂಡನ್ ತಾಗೆ ಅಲ್ಲಿ ನೋಯ್ತಿ ಇಲ್ಲಿ ನೋಯ್ತಿ ಅಂತ ನಾಟಕ ಆಡೋದು, ಮಗಂತ ನಾಟಕ ಆಡೋದು, ದುಡ್ಡು ತಾಮನ್ ಕೊಡ್ಲಿ ಅಂತ. ಅಯ್ಯೋ ಎಲ್ಲ ನಾಟಕ ಆಡೋದು ನನಗೇನೇನು ಗೊತ್ತಿಲ್ಲ ಅಂತ ತಿಳ್ಕೊಬೇಡ. ಅಯ್ಯೋ ನಿನ್ ಬೋಲ್ ನಾಟಕ ಹೊರಕ್ಕೆ ಹಾಕಿದೀವಿ, ಏನು ನಾಟಕ ಆಡ್ತಾ ಇದ್ದಾಳೆ, ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದಾಳೆ. ಹಾಂ ಯಾರಂತ ಕಂಡಿಡಿತೀನಿ ಅಂತಲ್ಲ, ಯಾರು ಬಂದಿಲ್ಲ ನಮ್ಮ ಮನೆಗೆ ಇವಳು ಬಿಟ್ಟರೆ ತಗೊಂಡಿಕ್ಕೆ ಮಕ್ಕೆ ನಾನು ಏನು ತಂದು ತೆಗ್ದಿಕ್ಕಿಲ್ಲ, ಆದರೆ ಒಪ್ಕೊಂಬದೇ ಇಲ್ಲ. ಎಷ್ಟು ನಾಟಕ ಆಡ್ತಾಳೆ ನೋಡ್ರಿ, ಬೋಲ್ ನಾಟಕ ಆಡೋದು ಕಲ್ತಾಳೆ ಇನ್ನೀ ರೀತ. ಗಂಡನ್ ತಗೋ ಮಗನ್ ತಗೋ ಅಲೇನೆ ನಾಟಕ ಆಡೆ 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 ಅಲೆ ಅಲೆ ರೂಢಿ ಆಗ್ಬಿಟ್ಟೈತೆ ಅವಳಿಗೆ. ಹಾಂ ಗಂಡನ್ ತಗೋ ಮಗನ್ ತಗೋ ಆಡೆ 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 ನಾಟಕನ ನೋಡ್ತಾ ಇರ್ರಿ, ನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.